ತೊತಾಪುರಿ ಮಾವಿನಕಾಯಿ ಹತ್ತನ್ ಅಪ್ಪೆಹುಳಿ. ಇದನ್ನು ಕುಕ್ಕರ್ನಲ್ಲಿಟ್ಟು ಬೇಯಿಸ್ಕೊಳ್ಳೋಣ. 2 ವಿಸಿಲ್ ಬಂದರೆ ಸಾಕು. ಇದರ ಹಸಿಮೆಣಸು, ಕಾಯಿ ಚೆನ್ನಾಗಿ ಬೆಂದಿದೆ. ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ಇದರ ಗುಳವನ್ನು ತಕ್ಕೊಳ್ಳೋಣ. ನಾವು ಬೇಯಿಸಿಕೊಂಡಂತಹ ಮಾವಿನಕಾಯಿನಿಂದ ಇಷ್ಟೊಂದು ಪಲ್ಪ್ ನಮಗೆ ಸಿಕ್ಕಿದೆ. ಇದನ್ನು ನಾವೀಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಸಣ್ಣ ಬಾಣಲಿಯಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಯಾವ ಎಣ್ಣೆಯನ್ನು ಬೇಕಾದರೂ ಬಳಸಬಹುದು, ಆದರೆ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಒಂದು 4-5 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ ಸಾಕು. ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಾಗೆ 2 ಒಣಮೆಣಸಿನ ಚೂರು, ಒಂದು ಸ್ವಲ್ಪ ಇಂಗು, ಹಾಗೆ ನಾವು ಕುಟ್ಟಿಟ್ಕೊಂಡಂತಹ ಹಸಿಮೆಣಸು, ಉಪ್ಪಿನ ಪೇಸ್ಟ್ ಥರ ಏನಲ್ಲ, ಅದು ದರಿ ದರಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದು ಹಸಿಮೆಣಸಿನಲ್ಲಿರೋಂಥ ನಂಜು ಹೋಗಲಿ ಅಂತ. ಎಷ್ಟು ಇದು ಬಾಡಿದೆ. ಇದಕ್ಕೆ ನಾನು ಹಸಿಮೆಣಸು ಸ್ವಲ್ಪ ಖಾರದ ಉರಿ ಖಾರದ ಇದು ಹೋಗುತ್ತೆ. ಇದು ನಾವು ಎಣ್ಣೆಯಲ್ಲಿ ಹುರ್ಕೊಂಡಾಗ ನಾವು ಕುದಿಸಿ ಕೊನೆಯಲ್ಲಿ ಕೂಡ ಒಗ್ಗರಣೆಯನ್ನು ಹಾಕ್ಬೋದು, ಆದರೆ ನನಗೆ ಇದು ಚೆನ್ನಾಗಿ ಅನಿಸುತ್ತೆ. ಎಷ್ಟು ಇದು ಬಾಡಿದೆ. ಇದಕ್ಕೆ ನಾನು ಹಸಿಮೆಣಸು ಸ್ವಲ್ಪ ಖಾರದ ಉರಿ ಖಾರದ ಇದು ಹೋಗುತ್ತೆ. ಇದು ನಾವು ಎಣ್ಣೆಯಲ್ಲಿ ಹುರ್ಕೊಂಡಾಗ ನಾವು ಕುದಿಸಿ ಕೊನೆಯಲ್ಲಿ ಕೂಡ ಒಗ್ಗರಣೆಯನ್ನು ಹಾಕ್ಬೋದು, ಆದರೆ ನನಗೆ ಇದು ಚೆನ್ನಾಗಿ ಅನಿಸುತ್ತೆ. ಈಗ ಪಲ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಈ ಥರ ಆಗಿದೆ ಇದು. ಇದನ್ನು ನಾವು ಚೆನ್ನಾಗಿ ಮಂದ ಮಾಡಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಬಾಟ್ಲಿಯಲ್ಲಿ ತುಂಬಿಟ್ಕೊಂಡ್ರೆ ನಾವು ಆರಾಮಾಗಿ ಉಪಯೋಗಿಸ್ಬೋದು. ಅವಾಗವಾಗ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರಂತೂ ನಾವು ಸಾಕಷ್ಟು ದಿವಸ ಬಳಸ್ಬೋದು ಇದನ್ನು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಲಿಕ್ಕೆ ರುಚಿಯಾಗಿರುತ್ತೆ. ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನು. ನಾನು ಸ್ವಲ್ಪ ಕುದ್ಬಿಡಲಿ ಇದು. ಮುಚ್ಚಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ.
ಚೆನ್ನಾಗಿ ಕುದೀತಾ ಇದೆ. ಇದನ್ನು ನಾವು ತಕ್ಕೊಂಬರೋಣ. ಮುಚ್ಚಳ ತೆಗೆದು ಒಂದ್ಸರಿ ನೋಡ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಇದನ್ನು ಆಫ್ ಮಾಡ್ಕೊಳ್ಳೋಣ. ಹಿಂದೊಮ್ಮೆ ನಾನು ಪುಡಿ ಮಾಡಿ ಮಾಡಿದಂಥ ಒಂದು ಅಪ್ಪೆ ಹುಳಿಯನ್ನು ತೋರಿಸಿದ್ದೀನಿ. ಅದಕ್ಕೆ ಒಣಮೆಣಸು, ಸ್ವಲ್ಪ ತೊಗರಿ, ಕಡಲೆ, ಉದ್ದಿನ ಬೇಳೆಯನ್ನು ಹಾಕಿ ಮಾಡಿದ್ದೀನಿ. ಅದನ್ನು ನೀವು ನನ್ನ ಯೂಟ್ಯೂಬ್ ಚಾನಲ್ ಇದೆ, ಚೆಕ್ ಮಾಡ್ಕೋಬೋದು. ಅದು ಕೂಡ ಹಾಗೆ ಬಹಳ ರುಚಿಯಾಗಿರುತ್ತೆ. ಇದೊಂದು ಭಿನ್ನ ರುಚಿ. ಇಲ್ಲಿ ಹಸಿಮೆಣಸಿನ ಬದಲು ನಾವು ಸೂಜಿ ಮೆಣಸನ್ನು ಕೂಡ ಬದಲಾಯಿಸ್ಬೋದು. ಎಲ್ಲ ಕಡೆ ಸೂಜಿ ಮೆಣಸು ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಹಸಿಮೆಣಸನ್ನು ತೋರಿಸಿದ್ದೀನಿ. ಒಮ್ಮೆ ಟ್ರೈ ಮಾಡಿ. ಹೇಗಿದ್ರು ಈಗ ತೊತಾಪುರಿ ಮಾವಿನಕಾಯಿ ಸಿಗ್ತಾ ಇದೆ. ಎಂಜಾಯ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಏನು ಚೆನ್ನಾಗಿರುತ್ತೆ. ಬನ್ನಿ ಮಾಡೋಣ.